ನೀವು ನೋಡ್ತಾ ಇದ್ದೀರಾ Mind It Media, ನಾನು ಸಮೀನಾ. ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನ ಅಜೆಕಾರುವಿನಲ್ಲಿ ಕಳೆದ ವರ್ಷ ಅಕ್ಟೋಬರ್ 20ಕ್ಕೆ ಬಾಲಕೃಷ್ಣ ಪೂಜಾರಿ ಎಂಬವರನ್ನ ಹೆಂಡತಿಯೇ ವಿಷ ಕೊಟ್ಟು ದಿಂಬಿನಿಂದ ಉಸಿರುಗಟ್ಟಿಸಿ ಕೊಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯ ಇವತ್ತು ಮಹತ್ವದ ತೀರ್ಪು ನೀಡಿದೆ. ಈ ಪ್ರಕರಣದ ಪ್ರಮುಖ ಆರೋಪಿ ಬಾಲಕೃಷ್ಣ ಪೂಜಾರಿ ಪತ್ನಿ ಪ್ರತಿಮಾ, ಹಾಗೆ ಕೊಲೆಗೆ ಸಹಾಯ ಮಾಡಿದ ಆರೋಪ ಎದುರಿಸುತ್ತಿರುವ ಪ್ರತಿಮಾಳ ಗೆಳೆಯ ದಿಲೀಪ್ ಹೆಗ್ಡೆ. ಈಗ ಕೋರ್ಟ್ ದಿಲೀಪ್ಗೆ ಶಿಕ್ಷೆ ವಿಧಿಸಿ ಆದೇಶ ಹೊರಡಿಸಿದೆ. ನ್ಯಾಯಾಲಯದ ಈ ತೀರ್ಪಿನಿಂದ ಮೃತ ಬಾಲಕೃಷ್ಣ ಪೂಜಾರಿ ಕುಟುಂಬ ಸಂತಸ ವ್ಯಕ್ತಪಡಿಸಿದೆ. ಹಾಗಾದ್ರೆ ಏನಿದು ಪ್ರಕರಣ, ಈತನಿಗೆ ಎಷ್ಟು ವರ್ಷ ಶಿಕ್ಷೆಯಾಗಿದೆ ಎಂಬ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ನೀಡ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ದಿಲೀಪ್ ಹೆಗ್ಡೆ ಬಾಲಕೃಷ್ಣ ಪೂಜಾರಿ ಕೊಲೆ ಸಂಬಂಧ ಪ್ರತಿಮಾಗೆ ಸಹಾಯ ಮಾಡಿದ್ದ ಅನ್ನೋ ಆರೋಪ ಇದೆ. ಈ ದಿಲೀಪ್ಗಾಗಿಯೇ ಪ್ರತಿಮಾ ತನ್ನ ಗಂಡನಿಗೆ ಸ್ಲೋ ಪಾಯ್ಸನ್ ಕೊಟ್ಟು ಕೊಲೆ ಮಾಡಿದ್ದಾಳೆ ಅಂತ ಆರೋಪಿಸಲಾಗಿದೆ. ಆದರೆ ಈ ದಿಲೀಪ್ ಹೆಗ್ಡೆ ತಂದೆ ಸತೀಶ್ ಹೆಗ್ಡೆ ಒಬ್ಬ ಪ್ರಭಾವಿ ವ್ಯಕ್ತಿ. ಹೇಗಾದ್ರೂ ಮಾಡಿ ತನ್ನ ಮಗನನ್ನ ಈ ಕೇಸ್ನಿಂದ ಖುಲಾಸೆಗೊಳಿಸೋದಕ್ಕೆ, ಜೈಲಿನಿಂದ ಬಿಡುಗಡೆಗೊಳಿಸೋದಕ್ಕೆ, ಬೇಲ್ ಕೊಡಿಸೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾನೆ ಇದ್ರು. ಅಲ್ಲದೆ ದೈವ ದೇವರುಗಳ ಮೊರೆ ಹೋಗಿ ಹರಕೆ ಹೊತ್ತು ದಿಲೀಪ್ ಹೆಗ್ಡೆ ಹೆಸರಲ್ಲಿ ಅನ್ನದಾನ ಕೂಡ ಮಾಡಿದ್ರು. ಒಬ್ಬನೇ ಮಗ, ಪ್ರೀತಿಯ ಮಗ ಅಂತ ಕಾರ್ಕಳ ವೆಂಕಟರಮಣ ಅಂಡಾರು ದೈವಕ್ಕೆ ತಂದೆ ಸತೀಶ್ ಹೆಗ್ಡೆ ಹರಕೆ ಹೊತ್ಕೊಂಡಿದ್ರು ಎನ್ನಲಾಗಿದೆ. ಆದರೆ ಜನರು ಮಾತ್ರ ಮಗ ಒಬ್ಬ ಅಮಾಯಕನನ್ನ ಕೊಂದಿದ್ರು, ಅಪ್ಪನಾದವನು ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದಾನಲ್ಲ, ಮಗನನ್ನ ಹೊರಗಡೆ ತರೋದಕ್ಕೆ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾನಲ್ಲ ಅಂತ ಹಲವರು ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರು. ಅದೇನೇ ಇದ್ರೂ ತಂದೆಯ ಪ್ರಾರ್ಥನೆ ಫಲಿಸಿದೆ ಅನ್ಸುತ್ತೆ. ಹಾಗಾಗಿ ದಿಲೀಪ್ ಹೆಗ್ಡೆಗೆ ಶಿಕ್ಷೆ ಪ್ರಕಟ ಆಗಿದ್ರೂ ಹೆಚ್ಚು ವರ್ಷ ಶಿಕ್ಷೆಯಾಗಿಲ್ಲ, ಬದಲಿಗೆ 1 ವರ್ಷದ ಮಾತ್ರ ಕಠಿಣ ಶಿಕ್ಷೆ ನೀಡಲಾಗಿದೆ. ಗಂಡನ ಕೊಲೆ ಆರೋಪಿ ಪ್ರತಿಮಾ ಇನ್ನೂ ಜೈಲಲ್ಲೇ ಇದ್ದಾಳೆ. ಅವಳಿಗೆ ಇನ್ನೂ ಜಾಮೀನು ಸಿಕ್ಕಿಲ್ಲ. ಪ್ರಕರಣದ ವಿಚಾರಣೆ ನಡೀತಾ ಇದೆ. ಬಹುಶಃ ಇನ್ನು 1.5 ತಿಂಗಳಲ್ಲಿ ಪ್ರತಿಮಾ ಭವಿಷ್ಯ ಏನಾಗಬಹುದು, ಬೇಲ್ ಸಿಗುತ್ತೋ ಇಲ್ವೋ ಅಂತ ಗೊತ್ತಾಗಲಿದೆ ಅಂತಾರೆ ವಕೀಲರು. ವಿಶೇಷವೆಂದ್ರೆ ಅಂಡಾರು ದೈವ ತುಂಬಾ ಪವರ್ಫುಲ್ ದೇವರು ಅನ್ನೋ ನಂಬಿಕೆ ಭಕ್ತರದ್ದು. ಹೀಗಾಗಿ ಸತೀಶ್ ಹೆಗ್ಡೆ ಆ ದೇವರ ಮೊರೆ ಹೋಗಿದ್ರು ಎನ್ನಲಾಗಿದೆ. ಅಲ್ಲದೆ ತನ್ನ ಪ್ರಭಾವ ಬಳಸಿ ಮಗನಿಗೆ ಬೇಲ್ ಕೊಡಿಸೋದಕ್ಕೆ ಟ್ರೈ ಮಾಡ್ತಾನೆ ಇದ್ರು. ಇದೆಲ್ಲದರ ಮಧ್ಯೆ ಬಾಲಕೃಷ್ಣ ಪೂಜಾರಿ ಕುಟುಂಬ ಅವನ ತಂದೆ ಪ್ರಭಾವಿ ವ್ಯಕ್ತಿ ಆಗಿರೋದ್ರಿಂದ ಪ್ರಕರಣದ ದಿಕ್ಕು ತಪ್ಪಿಸಬಹುದು ಅಂತ ಆತಂಕ ವ್ಯಕ್ತಪಡಿಸಿದ್ರು. ಆದರೆ ಸತೀಶ್ ಹೆಗ್ಡೆ ಎಷ್ಟೇ ಪ್ರಭಾವಿಯಾಗಿದ್ರೂ ನ್ಯಾಯಾಲಯದ ಮುಂದೆ ಎಲ್ಲರೂ ಒಂದೇ. ಇತ್ತ ಪ್ರತಿಮಾಳ ಅಣ್ಣ ಸಂದೀಪ್ ಪೂಜಾರಿ ತನಗೆ ಎಷ್ಟೇ ಧಮಕಿ ಹಾಕಿದ್ರೂ ಹೆದರದೆ ತಂಗಿ ಪ್ರತಿಮಾ ಮತ್ತು ಆಕೆಯ ಗೆಳೆಯ ದಿಲೀಪ್ ಹೆಗ್ಡೆಗೆ ಶಿಕ್ಷೆ ಆಗಲೇಬೇಕು, ಅಲ್ಲಿವರೆಗೂ ಹೋರಾಟ ಮುಂದುವರಿಸ್ತೀನಿ ಅಂದಿದ್ದಾರೆ.
ದಿಲೀಪ್ ಹೆಗ್ಡೆಗೆ 1 ವರ್ಷ ಶಿಕ್ಷೆ ಆಗಿರೋ ಬಗ್ಗೆ ಕೊಲೆಯಾದ ಬಾಲಕೃಷ್ಣ ಪೂಜಾರಿಯ ಚಿಕ್ಕಮ್ಮನ ಮಗ ಪ್ರಕಾಶ್ ಪೂಜಾರಿ ಮಾತಾಡಿದ್ದಾರೆ. ನ್ಯಾಯಾಲಯದ ತೀರ್ಪಿನಿಂದ ನಮಗೆ ಖುಷಿಯಾಗಿದೆ. ಪ್ರತಿಮಾ ಮತ್ತು ದಿಲೀಪ್ ಸೇರ್ಕೊಂಡೇ ಕ್ರೂರವಾಗಿ ಬಾಲಕೃಷ್ಣನನ್ನ ಕೊಲೆ ಮಾಡಿದ್ರು. ಇಬ್ಬರಿಗೂ ತಕ್ಕ ಶಿಕ್ಷೆ ಆಗಲೇಬೇಕು. ಮೃತನ ಆತ್ಮಕ್ಕೆ ಶಾಂತಿ ಸಿಗಬೇಕು. ಅವನ ಕುಟುಂಬಕ್ಕೆ ನ್ಯಾಯ ಕೊಡಿಸೋದಕ್ಕೆ ನಾವು ತುಂಬಾ ಕಷ್ಟಪಡ್ತಾ ಇದ್ದೀವಿ. ನಾವೇನ್ ಕೆಲಸ ಮಾಡ್ತಾ ಇಲ್ಲ ಅಂತ ತುಂಬಾ ಜನ ಅಂದ್ಕೊಂಡಿದ್ರು. ಈ ಕೇಸ್ ಮರ್ತೋಗಿದ್ದೀವಿ ಅಂದ್ಕೊಂಡಿದ್ದಾರೆ. ಆದರೆ ನಾವು ಮರ್ತಿಲ್ಲ. ನಾವು ಹೊರಗಡೆ ಇದ್ದು ಸೈಲೆಂಟ್ ಆಗಿ ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತ ಯಾರಿಗೂ ಗೊತ್ತಿಲ್ಲ. ಆರೋಪಿಗಳಿಬ್ಬರಿಗೂ ಖಂಡಿತ ಶಿಕ್ಷೆ ಆಗೇ ಆಗುತ್ತೆ. ಇಬ್ಬರು ಅಷ್ಟು ಸುಲಭದಲ್ಲಿ ಹೊರಗಡೆ ಬರೋಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಅಡ್ವೊಕೇಟ್ ಪ್ರಕಾಶ್ ಚಂದ್ರ ಶೆಟ್ಟಿ ಕೂಡ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ನಮ್ಮ ವಕೀಲರು ತುಂಬಾ ಒಳ್ಳೆಯವರು. ಅವರು ಯಾವತ್ತೂ ಹಣಕ್ಕೋಸ್ಕರ ಕೆಲಸ ಮಾಡಲ್ಲ, ದುಡ್ಡು ಕೇಳಲ್ಲ. ಅಷ್ಟು ಒಳ್ಳೆ ವಕೀಲರು ನಮಗೆ ಸಿಕ್ಕಿರೋದ್ರಿಂದ ಕೇಸ್ ಬೇಗ ಬೇಗ ಮೂವ್ ಆಗ್ತಾ ಇದೆ ಅಂತ ಕೊಲೆಯಾದ ಬಾಲಕೃಷ್ಣ ಪೂಜಾರಿಯ ಚಿಕ್ಕಮ್ಮನ ಮಗ ಪ್ರಕಾಶ್ ಪೂಜಾರಿ ಹೇಳ್ಕೊಂಡಿದ್ದಾರೆ. ಬೇರೆ ಯಾರಾದರೂ ವಕೀಲರಾಗಿದ್ರೆ ಈ ಕೇಸ್ ಇಷ್ಟು ಫಾಸ್ಟ್ ಮೂವ್ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಆದರೆ ನಮ್ಮ ವಕೀಲರ ನಿಷ್ಠೆಗೆ ನಮ್ಮ ಕುಟುಂಬ ಯಾವತ್ತೂ ಚಿರಋಣಿಯಾಗಿರುತ್ತೆ ಅಂತ ಪ್ರಕಾಶ್ ಪೂಜಾರಿ ಹೇಳಿದ್ದಾರೆ. ಎಷ್ಟೇ ಪ್ರಭಾವಿಯಾದರೂ ನ್ಯಾಯಾಲಯದಲ್ಲಿ ಎಲ್ಲರೂ ಒಂದೇ. ಇನ್ನು ದಿಲೀಪ್ ತಂದೆ ಸತೀಶ್ ಹೆಗ್ಡೆ ರಾಜಕೀಯ ಪ್ರಭಾವ ಬಳಸಿ ಮಗನನ್ನ ಹೊರಗೆ ತರೋ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ನಾವು ಹೀಗೆ ಆಗಲು ಬಿಡೋದಿಲ್ಲ. ಅವನನ್ನ ಹೊರಗಡೆ ತಂದ್ರೆ ನಾವು ಬಿಡಲ್ಲ, ಜನ ಕೂಡ ಒಪ್ಪಲ್ಲ. ಯಾಕಂದ್ರೆ ಪ್ರತಿಮಾ ಮತ್ತು ದಿಲೀಪ್ ಇಬ್ರು ಕ್ರೂರವಾಗಿ ಕೊಲೆ ಮಾಡಿದ್ದಾರೆ. ಈ ದಿಲೀಪ್ ಇನ್ನೂ ಸ್ವಲ್ಪ ಸಮಯ ಜೈಲಲ್ಲೇ ಇರಬೇಕು. ಒಂದ್ ವೇಳೆ ಅವರ ಸ್ವಂತ ಮಗನ ಕೊಲೆ ಆಗಿರ್ತಿದ್ದಿದ್ರೆ ಸತೀಶ್ ಹೆಗ್ಡೆ ಏನ್ ಮಾಡ್ತಿದ್ರು ಅಂತ ಪ್ರಕಾಶ್ ಪೂಜಾರಿ ಪ್ರಶ್ನೆ ಮಾಡಿದ್ದಾರೆ. ಪ್ರತಿಮಾ ಮಕ್ಕಳ ಮುಖ ನೋಡಿ ಆದ್ರೂ ಸತೀಶ್ ಹೆಗ್ಡೆ ಮಗನಿಗೆ ಶಿಕ್ಷೆ ಕೊಡಿಸೋದಕ್ಕೆ ನಮಗೆ ನೆರವಾಗಬೇಕು. ಮಗನನ್ನ ಹೊರಗಡೆ ತರೋದಕ್ಕೆ ರಾಜಕೀಯದ ಕೆಲವರು ಸತೀಶ್ ಹೆಗ್ಡೆಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಯಾರೇ ಪ್ರಭಾವ ಬೀರಿದ್ರೂ ನಾವಂತೂ ಬಿಡೋ ಪ್ರಶ್ನೆಯೇ ಇಲ್ಲ ಅಂತ ಪ್ರಕಾಶ್ ಪೂಜಾರಿ ಹೇಳಿದ್ದಾರೆ. ದಿಲೀಪ್ ಹೆಗ್ಡೆ ಇಷ್ಟು ಬೇಗ ಹೊರಗಡೆ ಬರೋ ಚಾನ್ಸೇ ಇಲ್ಲ. ಬಂದ್ರೂ ಅದಕ್ಕೆ ಏನೆಲ್ಲ ಸಿದ್ಧತೆ ಬೇಕೋ ಅದನ್ನೆಲ್ಲ ನಾವು ಮಾಡ್ತೇವೆ ಅಂತಲೂ ಹೇಳಿದ್ದಾರೆ. ನಾವು ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಯಾವುದೇ ಮೀಡಿಯಾ ಮುಂದೆ ಬಂದು ಈ ಕೇಸ್ಗೆ ಸಂಬಂಧಪಟ್ಟಂತೆ ಏನ್ ಮಾಡ್ತಿದ್ದೀವಿ, ಯಾವ ರೀತಿ ಫೈಟ್ ಮಾಡ್ತಾ ಇದ್ದೀವಿ ಅಂತ ಹೇಳಲ್ಲ. ಹಾಗೆ ಆರೋಪಿ ಪ್ರತಿಮಾ ಯಾವುದೇ ಕಾರಣಕ್ಕೂ ಹೊರಗಡೆ ಬರಬಾರ್ದು. ಅವಳು ದೇಶಕ್ಕೆ ಮಾರಕ. ಪ್ರತಿಮಾಗೆ ಒಬ್ಬ ವಕೀಲರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅದನ್ನ ನಾನು ಹೇಳಲ್ಲ. ಅಂಥ ಹೆಂಗಸಿಗೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಆ ವ್ಯಕ್ತಿಗೆ ಒಳ್ಳೆತನವಿಲ್ಲ ಅಂತಾನೆ ಹೇಳ್ತೀನಿ. ಹಣ ಸಿಗುತ್ತೆ ಅಂತ ಎಲ್ಲ ಕೇಸ್ ತಗೊಳ್ಬಾರ್ದು, ಸಪೋರ್ಟ್ ಮಾಡಬಾರ್ದು. ವಕೀಲರು ಕೂಡ ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕು. ಅದರ ಬದಲಿಗೆ ಒಬ್ಬ ಕೊಲೆಗಾತಿಯನ್ನ ಹೊರಗೆ ತರೋ ಸಿದ್ಧತೆ ಮಾಡಬಾರ್ದು ಅಂತ ಪ್ರಕಾಶ್ ಪೂಜಾರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಒಂದ್ ವೇಳೆ ಪ್ರತಿಮಾ ಹೊರಗಡೆ ಬಂದರೂ ನಾವು ಬಿಡಲ್ಲ, ಯಾಕಂದ್ರೆ ಪ್ರತಿಮಾ ಬಹಳ ದೊಡ್ಡ ತಪ್ಪು ಮಾಡಿದ್ದಾಳೆ ಅಂತ ಹೇಳಿದ್ರು. ಪ್ರತಿಮಾ ಏನಾದರೂ ಹೊರಗೆ ಬಂದರೆ ಅವಳಿಗೆ ಖಂಡಿತ ಸಮಸ್ಯೆ ಆಗೇ ಆಗುತ್ತೆ, ಇದರಲ್ಲಿ ಎರಡು ಮಾತಿಲ್ಲ. ಪ್ರತಿಮಾಗೆ ಒಂದು ವೇಳೆ ಬೇಲ್ ಸಿಕ್ಕರೆ ಅವಳ ವಕೀಲರಿಗೂ ಒಂದು ಕೆಟ್ಟ ಹೆಸರು ಬರುತ್ತೆ. ಜೈಲಲ್ಲಿ ಎಷ್ಟೋ ನಿರಪರಾಧಿಗಳಿದ್ದಾರೆ, ಕೆಲವರು ಏನೂ ತಪ್ಪು ಮಾಡಿಲ್ಲ, ಅಂಥವರು ಜೈಲಿನ ಒಳಗಡೆ ಇದ್ದಾರೆ. ಇಂಥವರಿಗಾಗಿ ಪ್ರತಿಮಾಳ ವಕೀಲರು ವಾದ ಮಾಡಬೇಕು. ಅದನ್ನ ಬಿಟ್ಟು ಇವಳು ಕೇಸ್ ತಗೊಂಡಿದ್ದಾರೆ. ಹಾಗೆ ತಪ್ಪು ಮಾಡಿದವರು ಹಣದ ಆಮಿಷ ಕೊಟ್ಟು ರಾಜಕೀಯ ಪ್ರಭಾವ ಬಳಸಿ ಹೊರಗಡೆ ಬರ್ತಿದ್ದಾರೆ. ಇದು ಕೆಟ್ಟ ವಿಚಾರ. ತಪ್ಪನ್ನ ಯಾವತ್ತೂ ತಪ್ಪು ಅಂತಾನೇ ಹೇಳಬೇಕು. ಅದನ್ನ ಬಿಟ್ಟು ಆ ತಪ್ಪನ್ನ ನಾವು ಯಾವತ್ತೂ ಸಮರ್ಥಿಸಿಕೊಳ್ಬಾರ್ದು, ತಪ್ಪು ಮಾಡಿದವರಿಗೆ ಸಪೋರ್ಟ್ ಮಾಡಬಾರ್ದು ಅಂತಾನೂ ಹೇಳಿದ್ದಾರೆ. ಪ್ರತಿಮಾ ಅಷ್ಟು ಸುಲಭದಲ್ಲಿ ಹೊರಗಡೆ ಬರಲ್ಲ, ಇದು ನಾನು ಜನರಿಗೆ ಕೊಡುವ ಭರವಸೆ. ಯಾಕಂದರೆ ಈಗ ಆರೋಪಿಗಳಿಗೆ ಬೇಲ್ ಕೊಟ್ಬಿಟ್ರೆ ಮತ್ತೆ ತುಂಬ ಜನ ಇಂತಹ ತಪ್ಪು ಮಾಡ್ತಾರೆ. ಅದಕ್ಕೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆದರೆ ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಈ ರೀತಿಯ ತಪ್ಪನ್ನ ಮಾಡೋದಿಲ್ಲ ಅಂತ ಬಾಲಕೃಷ್ಣ ಪೂಜಾರಿಯ ಸಹೋದರ ಪ್ರಕಾಶ್ ಪೂಜಾರಿ ಹೇಳಿದ್ದಾರೆ. ಒಟ್ನಲ್ಲಿ ಏನೇ ಆಗಲಿ ಅಣ್ಣನ ಸಾವಿಗೆ ನ್ಯಾಯ ಕೊಡಿಸಿಯೇ ಕೊಡಿಸ್ತೀವಿ ಅಂತ ಬಾಲಕೃಷ್ಣ ಪೂಜಾರಿ ಕುಟುಂಬ ಪಣ ತೊಟ್ಟಿದೆ. ಹಾಗಾದ್ರೆ ಏನಿದು ಘಟನೆ ಅಂತ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ ನೋಡಿ. ಅಕ್ಟೋಬರ್ 20ಕ್ಕೆ ಕಾರ್ಕಳದ ಅಜೆಕಾರುವಿನ ಬಾಲಕೃಷ್ಣ ಮನೆಯಲ್ಲಿ ಪತ್ನಿ ಪ್ರತಿಮಾ ತನ್ನ ಗಂಡ ಬಾಲಕೃಷ್ಣ ಪೂಜಾರಿಗೆ ಊಟದಲ್ಲಿ ಸ್ವಲ್ಪ ಸ್ವಲ್ಪ ಅಂತ ವಿಷ ಹಾಕಿ ಅವನನ್ನ ಕೊಲ್ಲೋಕೆ ಟ್ರೈ ಮಾಡಿದ್ಲು. ಆದರೆ ಆ ವಿಷದಿಂದ ಗಂಡ ಸಾಯದೇ ಇದ್ದಾಗ ತನ್ನ ಗೆಳೆಯ ದಿಲೀಪ್ನನ್ನ ಮಧ್ಯರಾತ್ರಿ ಮನೆಗೆ ಕರೆದು ದಿಂಬಿನಿಂದ ಉಸಿರುಗಟ್ಟಿಸಿ ಇಬ್ಬರೂ ಸೇರ್ಕೊಂಡು ಕೊಲೆ ಮಾಡಿಬಿಟ್ಟಿದ್ರು. ಈ ವೇಳೆ ಬಾಲಕೃಷ್ಣ ಕುಟುಂಬದವರು ಯಾಕೆ ಹೀಗಾಯ್ತು ಅಂತ ದೈವದ ಬಳಿ ಕೇಳೋಣ ಅಂತ ಅಂದ್ಕೊಂಡಿದ್ರಂತೆ. ಆದರೆ ದೈವಕ್ಕೆ ಹೆದರಿಯೋ ಏನೋ, ಪ್ರತಿಮಾ ಅಣ್ಣ ಸಂದೀಪ್ ಪೂಜಾರಿ ಹತ್ರ ನಾನು ಮತ್ತು ನನ್ನ ಫ್ರೆಂಡ್ ಸೇರಿಕೊಂಡು ನನ್ನ ಗಂಡ ಬಾಲಕೃಷ್ಣ ಪೂಜಾರಿಯನ್ನ ಕೊಂದ್ಬಿಟ್ಟೆ ಅಂತ ಬಾಯಿ ಬಿಟ್ಟಿದ್ಲು. ಅದನ್ನೆಲ್ಲ ಸಮಾಧಾನದಿಂದ ಕೇಳಿಸ್ಕೊಂಡು ಪ್ರತಿಮಾ ಅಣ್ಣ ಸಂದೀಪ್ ತಕ್ಷಣ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ಇಬ್ಬರನ್ನ ಅರೆಸ್ಟ್ ಮಾಡಿಸಿದ್ರು. ಅಂತಿಮ ವಿಧಿವಿಧಾನವನ್ನ ನೆರವೇರಿಸಲು ಕುಟುಂಬದವರು ಅಸ್ಥಿಯನ್ನ ಇಟ್ಕೊಂಡಿದ್ರು. ಪೊಲೀಸರು ಬಂದು ಆ ಅಸ್ಥಿಯಿಂದ ಮೂಳೆಗಳನ್ನ ಕಲೆಕ್ಟ್ ಮಾಡಿ ಫೊರೆನ್ಸಿಕ್ಗೆ ಕಳಿಸಿದಾಗ ಬಾಲಕೃಷ್ಣನಿಗೆ ಸ್ವಲ್ಪ ಸ್ವಲ್ಪ ಅಂತ ಡೇಂಜರಸ್ ಪಾಯ್ಸನ್ ಕೊಟ್ಟು ನಂತರ ಕೊಲೆ ಮಾಡಿದ್ದಾಗಿ ರಿಪೋರ್ಟ್ ಬಂದಿತ್ತು. ಈ ಪಾಯ್ಸನ್ ಅನ್ನ ದಿಲೀಪ್ ಉಡುಪಿಯ ಒಂದು ಲ್ಯಾಬ್ನಿಂದ ತಂದು ಪ್ರತಿಮಾಗೆ ಕೊಟ್ಟಿದ್ದಾನೆ ಅನ್ನೋ ಆರೋಪ ಇವನ್ ಮೇಲಿತ್ತು. ಅವಳು ಆ ವಿಷವನ್ನ ಬಾಲಕೃಷ್ಣನಿಗೆ ಪ್ರತಿದಿನ ಊಟಕ್ಕೆ ಹಾಕಿ ಬಡಿಸ್ತಾ ಇದ್ದಿದ್ರಿಂದ ವಾಂತಿಯಾಗಿ ಕ್ರಮೇಣ ಬಾಲಕೃಷ್ಣ ಆರೋಗ್ಯ ತುಂಬಾ ಹದಗೆಡ್ತಾ ಹೋಯಿತು. ಆಮೇಲೆ ತಾನೇ ಗಂಡನನ್ನ ಕರ್ಕೊಂಡು ಹಲವು ಆಸ್ಪತ್ರೆಗಳಿಗೆ ತೆರಳಿ ಚಿಕಿತ್ಸೆ ಕೊಡಿಸಿದಾಗ ಸ್ವಲ್ಪ ಚೇತರಿಕೆ ಕಂಡಿದ್ರು. ಇವನ ಹೆಲ್ತ್ ಚೆನ್ನಾಗಾಗ್ಬಿಡ್ತಾ ಇದೆಯಲ್ಲ, ಇವನು ಸಾಯ್ತಾ ಇಲ್ವಲ್ಲ ಅಂತ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದು ಪ್ರತಿಮಾ ಮತ್ತು ಗೆಳೆಯ ದಿಲೀಪ್ ಹೆಗ್ಡೆ ಇಬ್ಬರೂ ಸೇರ್ಕೊಂಡು ಮಧ್ಯರಾತ್ರಿ ಕೊಲೆ ಮಾಡಿದ್ರು ಅಂತ ಆರೋಪಿಸಲಾಗಿತ್ತು. ನಂತರ ದಿಲೀಪ್ ಆ ರಾತ್ರಿನೇ ಎಸ್ಕೇಪ್ ಆಗ್ಬಿಟ್ಟಿದ್ದ. ಆದರೆ ಕೊನೆಗೂ ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದ. ಸದ್ಯ ಇಬ್ಬರು ಜೈಲಲ್ಲಿದ್ದಾರೆ. ಈಗ ದಿಲೀಪ್ ಹೆಗ್ಡೆಗೆ ನ್ಯಾಯಾಲಯ 1 ವರ್ಷ ಕಠಿಣ ಶಿಕ್ಷೆ ವಿಧಿಸಿದೆ.
ಹೀಗೆ ಅಣ್ಣ ಸಂದೀಪ್ ಪೂಜಾರಿಯಿಂದಾಗಿ ಈ ಕೊಲೆ ರಹಸ್ಯ ಬಯಲಾಗಿತ್ತು. ನಂತರ ಪೊಲೀಸರು ಇಬ್ಬರನ್ನ ಅರೆಸ್ಟ್ ಮಾಡಿದ್ರು. ಆದರೆ ಈ ವೇಳೆ ಕಂಪ್ಲೇಂಟ್ ರಿಟರ್ನ್ ತಗೋಬಿಡಿ ಅಂತ ಸಂದೀಪ್ ಮೇಲೆ ತುಂಬಾ ಪ್ರೆಷರ್ ಹಾಕಲಾಗಿತ್ತು. ಅಲ್ಲದೆ ಹಣದ ಆಮಿಷ ಒಡ್ಡಲಾಗಿತ್ತು ಅನ್ನೋ ಆರೋಪ ಕೂಡ ಇದೆ. ಆದರೆ ಇದೆಲ್ಲದಕ್ಕೂ ಹೆದರದೆ ಸಂದೀಪ್ ಕೇಸ್ ವಾಪಸ್ ತಗೊಳ್ಳಿಲ್ಲ. ಭಾವನಿಗೆ ನ್ಯಾಯ ಕೊಡಿಸಲು ಹೋರಾಟ ಮಾಡ್ತಿದ್ದಾರೆ. ಸೊ ಇವತ್ತು ನ್ಯಾಯಾಲಯ ಆರೋಪಿ ದಿಲೀಪ್ ಹೆಗ್ಡೆಗೆ 1 ವರ್ಷದ ಕಠಿಣ ಶಿಕ್ಷೆ ವಿಧಿಸಿ ಆದೇಶ ನೀಡಿದೆ. ಹಾಗೆ ಆರೋಪಿ ಪ್ರತಿಮಾಗೆ ಇನ್ನೂ ಜಾಮೀನು ಸಿಕ್ಕಿಲ್ಲ. ಅವಳ ಜಾಮೀನು ಭವಿಷ್ಯ 1.5 ತಿಂಗಳಲ್ಲಿ ಗೊತ್ತಾಗಲಿದೆ ಅಂತ ಹೇಳಲಾಗಿದೆ. ಇದೆಲ್ಲದರ ಮಧ್ಯೆ ಬಾಲಕೃಷ್ಣ ಕುಟುಂಬ ಮಾತ್ರ ಮೃತನಿಗೆ ನ್ಯಾಯ ಕೊಡಿಸಲು ತುಂಬಾ ಶ್ರಮ ಪಡ್ತಿದ್ದಾರೆ. ಈ ಕೇಸ್ನಲ್ಲಿ ಮುಂದೆ ಏನೆಲ್ಲ ಅಪ್ಡೇಟ್ ಆಗುತ್ತೆ, ಪ್ರತಿಮಾ ಜಾಮೀನು ಅರ್ಜಿ ಏನಾಗುತ್ತೆ, ಎಲ್ಲದರ ಬಗ್ಗೆಯೂ ನಮ್ಮ ಮುಂದಿನ ವಿಡಿಯೋದಲ್ಲಿ ಮಾಹಿತಿ ನೀಡ್ತೀವಿ.